ಹಾಯ್ ಎಲ್ಲರಿಗೂ, ಮಳೆಗಾಲ ಪ್ಲಸ್ ವೀಕೆಂಡ್, ವಾ ಸೂಪರ್ ಅಲ್ಲ. ಸೊ ಒಂದು ಬೆಸ್ಟ್ ಪ್ಲೇಸಿಗೆ ಹೋಗುವ ಅಂತ ಹೇಳಿ ನಾವು ಚೂಸ್ ಮಾಡಿದ್ದು mandya ತಾಲೂಕಿನ shivanasamudra ಜಲಪಾತಕ್ಕೆ. ದಾರಿ ಉದ್ದಕ್ಕೂ ಕೂಡ ಮಳೆ ಬಂತು. ಸೊ ನಾವು ರೀಚ್ ಆಗಬೇಕಂದ್ರೆ ಮಳೆ ನಿಂತಿತ್ತು, ಪುಣ್ಯ ಅಂತಲೇ ಹೇಳ್ಬೋದು. ಇದು gaganachukki. ಶಿವನ ಸಮುದ್ರದಲ್ಲಿ ಎರಡು ಜಲಪಾತ ಇದೆ, gaganachukki ಹಾಗೆ barachukki. ನಾವು ಮೊದಲಿಗೆ ಹೋಗಿದ್ದು gaganachukki. ನೀರಂತೂ ತುಂಬಾ ಇತ್ತು, ಜನ ಅಂತೂ ಸಾಗರ ಆಗಿತ್ತು. ನೀವು ಕೂಡ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. ಪ್ಲೇಸ್ ಅಂತೂ ತುಂಬ ಚೆಂದ ಉಂಟು. ಹಾಗೆ ಎಂಟ್ರಿ ಫೀಸ್ ಕೂಡ ಇರೋದಿಲ್ಲ. ಆದರೆ ಬರಚುಕ್ಕಿಯಲ್ಲಿ ಪರ್ ಹೆಡ್ಗೆ 10 ರುಪೀಸ್ ಹಾಗೆ ತಗೊಳ್ತಾರೆ. ತಂಪು ಗಾಳಿ ಬಂದು ಒಮ್ಮೆ ಮೈಂಡನ್ನು ಫುಲ್ ರಿಲ್ಯಾಕ್ಸ್ ಮಾಡ್ತದೆ. ಇದು barachukki. ಗಗನಚುಕ್ಕಿಯಲ್ಲಿ ಒಂದೆರಡು ಕಡೆ ತುಂಬ ನೀರು ಬರ್ತಿತ್ತು, ಬಟ್ ಇಲ್ಲಿ ಎಲ್ಲ ಕಡೆ ನೀರು ಬೀಳ್ತಾ ಉಂಟು. ಹಾಗೆ ಈ ಶಿವನ ಸಮುದ್ರದಲ್ಲಿ ಒಂದು ಆ್ಯಕ್ಟಿವಿಟಿ ಕೂಡ ಮಾಡ್ಬೋದು. ಆ ತೆಪ್ಪದಲ್ಲಿ ಕರ್ಕೊಂಡು ಕೂಡ ಹೋಗ್ತಾರೆ, ಫೀಸ್ ಅಂತ ಕಟ್ಟಿದರೆ ಆಯಿತು. ಹಾಗೆ ಈ ನೀರಲ್ಲಿ ಮೀನನ್ನು ಕೂಡ ಹಿಡಿಯೋದುಂಟು. ಇದನ್ನಂತೂ ನೋಡಿ ನನಗೆ ತುಂಬ ಖುಷಿ ಆಯಿತು. ಸೊ ಇವಾಗ ನಾವು ಮನೆಗೆ ರಿಟರ್ನ್ ಹೋಗ್ತಾ ಇದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ. ಈ ಪ್ಲೇಸ್ಗೆ ನೀವು ವಿಸಿಟ್ ಮಾಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub Kannada videos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.